ನಂದಿನಿಗೆ ಏನಾಗಿದೆ? ಇನ್ನು ಎಷ್ಟು ದಿವಸ ಆಸ್ಪತ್ರೆಯಲ್ಲೇ ಇರ್ಬೇಕು?
ನೋಡಿ ಆಕಾಶ್, ನಾನು ಬೇರೆ ಬೇರೆ ಸ್ಪೆಷಲಿಸ್ಟ್ ಡಾಕ್ಟರ್ನ ಕರೆಸಿ ಟ್ರೀಟ್ಮೆಂಟ್ ಮಾಡ್ತಿದ್ದೀನಿ. ಮೇಲ್ನೋಟಕ್ಕೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಎಕ್ಸ್ ಯಾವುದಕ್ಕೂ ಎಕ್ಸ್ರೇ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿ ಆಮೇಲೆ ಹೇಳ್ತೀನಿ.
ಓ ಆಕಾಶ್, ಯಾಕೋ ನೀನೇನೆ ಇಲ್ಲಿ ಆಸ್ಪತ್ರೆಯಲ್ಲಿ? ಯಾರಿಗೇನಾಗಿದೆ?
ಶ್ರೀಧರ್, ನಂದಿನಿಗೆ ಹುಷಾರಿಲ್ದೆ ಮೂರ್ ದಿವಸದಿಂದ ಅಡ್ಮಿಟ್ ಮಾಡಿದೀನಿ ಕಣೋ.
ಆಕಾಶ್, ಏನು ನಂದಿನಿ ಹುಷಾರಿಲ್ವಾ?
ಹೌದು ಶ್ರೀಧರ್, ಹೌದು.
Mister Akash, I am so sorry. Scanning report ಪ್ರಕಾರ ನಂದಿನಿಯ ಎರಡು ಕಿಡ್ನಿಗಳು ಫೇಲ್ಯೂರ್ ಆಗಿದೆ.
ನೋ ನೋ ಡಾಕ್ಟರ್, ನೋ, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಇದನ್ನ ನಾನು ನಂಬ್ಲಾರೆ ಡಾಕ್ಟರ್, ಇದನ್ನ ನಂಬ್ಲಾರೆ.
ಸಮಾಧಾನ ಮಾಡ್ಕೊಳ್ಳಿ ಆಕಾಶ್, ಸಮಾಧಾನ ಮಾಡ್ಕೊಳ್ಳಿ. ಒಬ್ಬ ಡಾಕ್ಟರ್ ಆಗಿ ನಾನು ಸುಳ್ಳು ಹೇಳಕ್ ಆಗಲ್ಲ.
ಮಾಡ್ಕೊಂಬಂದಿರೋದು.
ನಂದಿನಿಗೆ ಒಂದ್ಸಲ ಅಲ್ಲ, ಎರಡ್ ಸಲ ಅಲ್ಲ, ಮೂರ್ ಸಲ ಚೆಕಪ್ ಮಾಡಿದೀನಿ. ಎಲ್ಲಾ ರಿಪೋರ್ಟಲ್ಲೂ ಹೀಗೆ ಇದೆ.
ಡಾಕ್ಟರ್, ಹೇಗಾದ್ರೂ ಮಾಡಿ ನನ್ನ ನಂದಿನಿನ ಉಳಿಸ್ಕೊಡಿ ಡಾಕ್ಟರ್, ಉಳಿಸ್ಕೊಡಿ.
ನಿಮ್ ನೋವು ಏನು ಅಂತ ನನ್ಗೆ ಅರ್ಥ ಆಗುತ್ತೆ ಆಕಾಶ್. ಒಬ್ ಎಂತ ದೊಡ್ಡ ಕಾಯಿಲೆ ಆಗಿದ್ರು ಟ್ರೀಟ್ಮೆಂಟ್ ಮಾಡಿ ವಾಸಿ ಮಾಡ್ಬೋದಿತ್ತು. ಆದ್ರೆ ಇದು ಕಿಡ್ನಿ ಫೇಲ್ಯೂರ್ ಆಗಿರೋದು. ನಂದಿನಿ ಇನ್ನ ಮೂರ್ ತಿಂಗ್ಳು ಮೂರ್ ತಿಂಗಳು ಆರು ತಿಂಗಳು ಬದುಕುಳಿಯೋದೇ ತುಂಬಾ ಕಷ್ಟ.
ಡಾಕ್ಟರ್, ನಂದಿನಿ ಸಾಯ್ತಾಳೆ ಅಂತ ಮಾತ್ರ ಏನ್ ಮಾಡಿ, ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ನನ್ನ ನಂದಿನಿನ ಹೇಗಾದ್ರೂ ಮಾಡಿ ಬದುಕಿಸ್ಕೊಡಿ ಡಾಕ್ಟರ್, ಬದುಕಿಸ್ಕೊಡಿ.
ಆಕಾಶ್ ನೋಡಿ ಆಕಾಶ್, ಬರೀ ಹಣದಿಂದ ಪ್ರಾಣ ಉಳಿಸ್ಕೋಬಹುದು ಅಂತ ಅನ್ಕೊಂಡ್ರೆ ಅದು ನಿಮ್ಮ ಮೂರ್ಖತನ. ನಂದಿನಿ ಈಗಾಗಲೇ ಸಾವಿಗೆ ಹತ್ತಿರ ಆಗಿದ್ದಾಳೆ.
ಡಾಕ್ಟರ್, ಹಾಗಾದ್ರೆ ನನ್ನ ನಂದಿನಿನ ಬದುಕಿಸ್ಕೊಳ್ಳೋದಕ್ಕಾಗಲ್ವಾ ಡಾಕ್ಟರ್?
ನೋಡಿ, ನಂದಿನಿನ ಬ- ಬದುಕಿಸ್ಕೋಬೇಕು ಅಂದ್ರೆ ಒಂದೇ ಒಂದ್ ದಾರಿ ಇದೆ. ಅದ್ ಯಾವ್ದು ಅಂದ್ರೆ, ನಮ್ ದೇಶದಲ್ಲಿ ದುಡ್ಡುಗೋಸ್ಕರ ಕಿಡ್ನಿ ಮಾರ್ಕೊಳ್ಳೋರು ಬೇಕಾದಷ್ಟು ಜನ ಇದ್ದಾರೆ. ಅಂತವ್ರನ್ನ ಕರ್ಸಿ ಟ್ರೀಟ್ಮೆಂಟ್ ಮಾಡಿದ್ರೆ ನಂದಿನಿನ ಉಳಿಸ್ಕೋಬಹುದು. ಆದ್ರೆ ಒಂದು ಒಂದು ವಿಷಯ, ಈ ಈ ಈ ವಿಷಯನ ಎಲ್ಲೂ ಬಾಯಿ ಬಿಡಬೇಡಿ. ಯಾಕಂದ್ರೆ ನಮ್ಮ ಹಾಸ್ಪಿಟ್ಲ್ಗೆ ಬ್ಯಾಡ್ ನೇಮ್ ಬರುತ್ತೆ.
ಶ್ರೀಧರ್, ನಂದಿನಿನ ಕಳ್ಕೊಂಡು ನಾ ಖಂಡಿತ ಬದುಕಿರ್ಲಾರೆ ಶ್ರೀಧರ್, ಬದುಕಿರ್ಲಾರೆ.
ಇಲ್ಲ,
ನಾನಿಷ್ಟಪಟ್ಟು ಮದ್ವೆ ಆದ ನಂದಿನಿಗೆ ಆ ದೇವ್ರು ಮೋಸ ಮಾಡ್ಬಿಟ್ಟ ಶ್ರೀಧರ್, ಮೋಸ ಮಾಡ್ಬಿಟ್ಟ.
ಸಮಾಧಾನ ಮಾಡ್ಕೋ ಶ್ರೀಧರ್, ಆಕಾಶ್ ಸಮಾಧಾನ ಮಾಡ್ಕೋ. ಏನೇ ಕಷ್ಟ ಅಂದ್ರೂ ಸರಿ, ನಂದಿನಿನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಂದು ಆಕಾಶ್, ನಂದು. ಮೊದ್ಲೋಗಿ ನಂದಿನಿ ಆಗಿದ್ದಾಳೆ ಅಂತ ನೋಡೋಣ ಬಾ.
ನೋಡು ಶ್ರೀಧರ್, ಮೂರ್ ದಿವಸದಿಂದ ಊಟ ತಿಂಡಿ ಬಿಟ್ಟು ಹೇಗೆ ಎಡವಾಗಿ ಮಲಗಿದಾಳೆ ಅಂತ.
ಆಕಾಶ್, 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 ನನ್ಗೆ ಏನಾಗಿದೆ? ನನ್ನನ್ನು ಯಾಕೆ ಇಲ್ಲಿ ಕರ್ಕೊಬಂದು ಅಡ್ಮಿಟ್ ಮಾಡಿದ್ದೀರಾ? ನಂಗಿದೆಲ್ಲ ಏನು ಬೇಡ. ನನ್ನನ್ನು ಮನೆ ಕರ್ಕೊಂಡು ಹೋಗಿ ಆಕಾಶ್, ಮನೆ ಕರ್ಕೊಂಡು ಹೋಗಿ.
ನಂದಿನಿ, ನಂದಿನಿ, ನಿನ್ಗೇನು ಆಗಿಲ್ಲ. ಮೊದ್ಲು ನೀನು ವಿಶ್ರಾಂತಿ ತಗೋ.
ಇಲ್ಲ ಆಕಾಶ್, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನಿಮ್ ಮುಖ ನೋಡಿದ್ರೆ ಗೊತ್ತಾಗ್ತಿದೆ ನೀವ್ ಯಾವಾಗ್ಲೂ ಹೀಗಿರೋರಲ್ಲ. ನಿಜ ಹೇಳಿ ಆಕಾಶ್.
ನಂದಿನಿ, ನೀ ತಿಳ್ಕೊಂಡಿರೋಗೆ ನಿನ್ಗೇನೂ ಆಗಿಲ್ಲ, ನಿನ್ಗೆ ಯಾವ ಸಮಸ್ಯೆನೂ ಇಲ್ಲ ಅಂತ ಡಾಕ್ಟರ್ ಬಂದು ಹೇಳಿದ್ದಾರೆ. ಈಗ ಡಾಕ್ಟರ್ ಬಂದು ಚೆಕ್ ಮಾಡುವವರೆಗೂ ರೆಸ್ಟ್ ತಗೋ ನಂದಿನಿ.
ಏಯ್, ನೀನ್ ಯಾಕೆ ಅಲ್ಲಿಗೆ ಬಂದೆ? ನೀನನ್ ಯಾರು ಇಲ್ಲಿ ಕರ್ಸಿದ್ದು? ನಿನಗೆ ನಮ್ಮನ್ ಸಮಾಧಾನ ಮಾಡು, ನನ್ನ ನೋಡ್ಕೋದ ನಿನ್ಗೆ ಹೇಳಿದ್ರ? ನನಗೆ ನನ್ ಗಂಡ ಇದೆ ಅನ್ಕೊಳ್ಳು, ನೋಡ್ಕೋತಾನೆ. ಹೋಗ ಇಲ್ಲಿಂದ, ಹೊರಟೋಗ ಇಲ್ಲಿಂದ, ಕಳ್ಸಿ ಅವನ, ಕಳ್ಸಿ ಇಲ್ಲಿಂದ.
ನಂದಿನಿ, ನಂದಿನಿ, ಹಾಗೆಲ್ಲ ಮಾತನಾಡ್ಬೇಡ. ಶ್ರೀಧರ್ ನಮ್ಗೆ ಸಹಾಯ ಮಾಡಕ್ಕೆ ಅಂತ ಬಂದಿದ್ದಾನೆ.
ಇವನ್ ಇವನ್ ಸಹಾಯ ಮಾಡಕ್ ಬಂದಿಲ್ಲ, ಇವನು ನನ್ನ ಸಾಯಿಸೋದಕ್ಕೆ ಬಂದಿದ್ದಾನೆ. ನಮ್ ಸಂಸಾರನ ನಮ್ ಸಂಸಾರನ ಹಾಳ್ ಮಾಡೋದಕ್ಕೆ ಬಂದಿದ್ದಾನೆ ಆಕಾಶ್. ಕಳ್ಸಿ ಅವನನ್ನ.
ನೋಡಿ ಶ್ರೀಧರ್, ಬೇಜಾರ್ ಮಾಡ್ಕೋಬೇಡಿ. ನಿಮ್ ಕೈ ಮುಗ್ದು ಬೇಡ್ಕೊಳ್ತೀನಿ, ಇಲ್ಲಿಂದ ಹೊರಟೋಗಿ ಶ್ರೀಧರ್, ಹೊರಟೋಗಿ. ಇನ್ ಮುಂದೆ ನನ್ ನಂದಿನಿಗೆ ನಿಮ್ ಮುಖನ ಯಾವುದೇ ಕಾರಣಕ್ಕೂ ತೋರಿಸ್ಬೇಡಿ. ನನ್ಗೆ ನಿಮ್ಮ ಸ್ನೇಹಕ್ಕಿಂತ ನನ್ನ ನಂದಿನಿ ಪ್ರೀತಿನೇ ಜಾಸ್ತಿ, ನನ್ನ ನಂದಿನಿ ಪ್ರೀತಿನೇ ಮುಖ್ಯ. ದಯವಿಟ್ಟು ಇಲ್ಲಿಂದ ಹೊರಟೋಗಿ ಶ್ರೀಧರ್, ಹೊರಟೋಗಿ.
ಹೋಗ್ತೀನಿ ಆಕಾಶ್, ಖಂಡಿತ ಹೋಗ್ತೀನಿ ನಂದಿನಿ, ನಿನ್ನಿಂದ ದೂರ ಹೋಗ್ತೀನಿ. ನಿನ್ನ ಪ್ರೀತಿಲಿ ನಾ ಸೋತೆ, ನನ್ನ ಬದುಕಲ್ಲೂ ನಾ ಸೋತೆ, ಆಕಾಶನ ಸೇದಲು ಸೋತೆ. ಈಗ ಯಾರಿಗೂ ಬೇಡ ಬೇಡವಾಗಿರೋ ನಿನ್ನ ಕಾಲ್ವಾಗ ಚಪ್ಪಲಿಗಿಂತ ಕಡೆಯಾಗಿದ್ದೇನೆ. ಈ ಈಗಿರುವಾಗ ಬದುಕುವಾಸನೆ ಕಳ್ಕೊಂಡ್ಬಿಟ್ಟಿದ್ದೀನಿ. ಆಕಾಶ್, ನಂದಿನಿನ ಉಳಿಸ್ಕೋ ಆಕಾಶ್, ನಂದಿನಿನ ಉಳಿಸ್ಕೋ ಆಕಾಶ್.
ಕುಣಿಸೋನು ಅಲ್ಲಿ ಕುಂತವನೆ ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹೆಂಗೆ? ನೆನೆದಂಗೆ ಎಲ್ಲ ನಡೆದೋದ್ರೆ ಮುಂದೆ, ಬರೆದೋಗಿ ಅಲ್ಲಿ ಬೆಲೆಗೆಲ್ಲ ತಂದ.
ಗಂಡ ಹೆಂಡತಿ ಬಾಂಧವ್ಯ ಸಂಬಂಧಕ್ಕೆ ಈ ಆದಿತ್ಯನ ವಿಷ ಬೀಜ.
ಆದಿತ್ಯ,
ಸಾಕು ಕೆಲಸ ನಿನ್ನ ನಗುನ. ನನ್ನ ಮಾನ ಮರ್ಯಾದೆ ತೆಗೆದು ನನ್ನ ಮನೆ ಹಾಳು ಮಾಡ್ಬೇಕು ಅಂತ ಎಷ್ಟು ದಿನ ಕಾಣ್ತಾ ಇದ್ದೇವೋ ಲೋಫರ್.
ದಿವಾಕರ್, ನಾಲ್ಗೆನ ಬಿಗಿಡ್ದು ಮಾತಾಡು. ಈ ಆದಿತ್ಯನ ಎದುರು ನಿಂತ್ಕೊಂಡು ಏನ್ ಬೊಗಳ್ತಾ ಇದೀಯಾ?
ನಿನ್ನ ಆರ್ಭಟಕ್ಕೆ ಎದುರಿ ಓಡೋದಕ್ಕೆ ನಾನೇನು ಏಡಿಯಲ್ಲ ಕಣೋ. ಜೂಲಿ ಅಂತ ಸೂಳೆ ಹಣ್ಣನ್ನ ಚೂಬಿಟ್ಟು ನನ್ ನನ್ನ ಸಂಸಾರನ ಹಾಳು ಮಾಡ್ಬೇಕು ಅಂತ ಅಂದಿದ್ರೆ ಅದು ನಿನ್ನ ಮೂರ್ಖತನ.
ದಿವಾಕರ್, ನೀ ನನ್ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದೀಯಾ. ನಾನು ಯಾರ್ಯಾರಿಗೆ ಯಾವತ್ತೂ ಕೆಟ್ಟದ್ ಬಯಸಿಲ್ಲ, ಒಳ್ಳೇದನ್ನೇ ಬಯಸ್ತೀನಿ.
ಸಾಕ್ ನಿಲ್ಸೋ ನಿನ್ನ ಬಣ್ಣದ ನಾಟಕನ. ನಿನ್ನ ಯೋಗ್ಯತೆ ಏನು ಅಂತ ನಾನು ಜೂಲಿ ಹತ್ರ ಚೆನ್ನಾಗಿ ಬಾಯ್ ಬಿಡಿಸಿದ್ದೀನಿ. ನನ್ನನ್ನು ಹಾಳು ಮಾಡುದು ಅಲ್ಲದೆ ನನ್ನ ಹೆಂಡತಿ ಮೇಲೆ ಕಣ್ಣಾಕ್ತೀಯೇನೋ ನಾಯಿ.
ಪರವಾಗಿಲ್ಲ ದಿವಾಕರ್, ನನ್ ವಿಷಯನ ಚೆನ್ನಾಗಿ ತಿಳ್ಕೊಂಡ್ ಬಂದಿದೀಯಾ. ನಾ ನಿನ್ನ ಹೆಂಡ್ತಿನ ಇಷ್ಟಪಡ್ತಾ ಇದ್ದದ್ದು ನಿಜ. ನಿನ್ನ ಹೆಂಡ್ತಿ ಸುನೀತರ್ಗೋ ಆ ಶ್ರೀಧರ್ಗೋ ಸಮ ಅನೈತಿಕ ಸಂಬಂಧ ಕಟ್ಟಿದ್ದು ನಿಜ.
ಥೂ ಪಾಪಿ, ನೀನೊಬ್ಬ ಒಳ್ಳೆ ಮನುಷ್ಯ ಅಂತ ನಿನ್ನ ಸ್ನೇಹ ಮಾಡಿ ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನನ್ನ ಸಂಸಾರಕ್ಕೆ ಬೆಂಕಿ ಇಟ್ಟು ಎಲ್ಲ ಹಾಳು ಮಾಡ್ಬಿಟ್ಟಲ್ಲ ನೀಚ. ನಾನು ನಿನ್ಗೇನೋ ಮಾಡಿದೆ ಮಿತ್ರದ್ರೋಹಿ, ನಾನು ನಿನ್ಗೇನ್ ಮಾಡಿದೆ?
ತಪ್ಪು ಮಾಡಿದ್ಯಾ ದಿವಾಕರ್, ನೀ ತುಂಬಾ ತುಂಬಾ ತಪ್ಪು ಮಾಡಿದೀಯಾ. ನಾನ್ ಇಷ್ಟಪಟ್ಟ ಸುನೀತಾಳನ್ನ ನೀನ್ ಮದುವೆ ಆಗಿ ತುಂಬಾ ತಪ್ಪು ಮಾಡಿದೀಯ ದಿವಾಕರ್.
ಸುನೀತಾಳನ್ನ ನನ್ನಿಂದ ದೂರ ಮಾಡಿದೀಯ. ಈ ನನ್ನ ಹೃದಯದ ಸೇಡಿನ ಕಿಚ್ಚು ಕಡಿಮೆ ಆಗೋದಿಲ್ಲ ದಿವಾಕರ್, ಕಡಿಮೆ ಆಗೋದಿಲ್ಲ.
ಏ ಆದಿತ್ಯ, ನಿನ್ನ ಮಾತನ್ನ ನಂಬಿ ದೇವತೆ ಅಂತ ನನ್ನ ಹೆಂಡತಿ, ದೇವರಂತ ನನ್ನ ಬಾಬೈದನಿಗೆ ಅವಮಾನ ಮಾಡ್ಬಿಟ್ಟೆ.
ದಿವಾಕರ್, ಹೆಂಡ್ತಿ ಬಾಮೈದನ್ನ ದೂರ ಮಾಡ್ಕೊಂಡೆ ಅಂತ ಪಶ್ಚಾತ್ತಾಪ ಪಡ್ತಾ ಇದೀಯನೋ? ನೋಡು ದಿವಾಕರ್, ಆ ಜೂಲಿ ಜೊತೆ ಮಲ್ಗಿ ನಿನ್ ಮನ್ಸ್ನ ಮೈನ ಹೊಲ್ಸ್ ಮಾಡ್ಕೊಂಡಿದೀಯ. ಸುನೀತಾಳ ನನ್ಗೆ ಬಿಟ್ಕೊಟ್ಬಿಡು, ನಾನ್ ತುಂಬಾ ಚೆನ್ನಾಗಿ ನೋಡ್ಕೊತೀನಿ.
ಏ ಆದಿತ್ಯ, ನಾನು ಬರ್ತಾ ಇರೋ ಕೋಪಕ್ಕೆ ನಿನ್ನ ಸಾಯಿಸಿ ಪೀಸ್ ಪೀಸ್ ಮಾಡ್ಬೇಕು ಅನಿಸುತ್ತೆ.
ದಿವಾಕರ್, ಈ ಆದಿತ್ಯನ ಸಾಯಿಸ್ತೀನಿ ಅಂತ ಬಂದವರೆಲ್ಲ ನೆಗುದ್ ಬಿದ್ದೋಗಿದ್ದಾರೆ. ನೀನ್ ನಿಜವಾದ ನಿಗ್ ಅನ್ಸೆ ಆಗಿದ್ರೆ ನೀನ್ ಸಂಸಾರನ ಕಾಪಾಡ್ಕೊಳ್ಳೋ.
ಏ ಆದಿತ್ಯ, ನನ್ನ ಸಂಸಾರನ ಹಾಳು ಮಾಡೋದು ಅಂದ್ರೆ ನನ್ನ ಗಂಡಸ್ತನ ಬಗ್ಗೆನೇ ಮಾತಾಡ್ತೇನೋ? ನಿನ್ನ ಈ ಆರ್ಭಟನ ಮಟ್ಟ ಹಾಕ್ತೇವೆ ಈ ದಿವಾಕರನೇ ಅಲ್ಲ. ಇರ್ಲಿ, ನಾನು ಮೊದ್ಲಾಗಿ ನನ್ನ ಹೆಂಡತಿ ಹತ್ರ, ನನ್ನ ಬಾಮೈದನ ಹತ್ರ ಕ್ಷಮೆ ಕೇಳ್ಬೇಕು. ನಾನು ಬರ್ತೀನಿ.